ಆಂಧ್ರ ಸಿನಿಮಾವನ್ನೇ ನಾಚಿಸುತ್ತೆ ಈ Love Story. ಆತ ಗಾರೆ ಕೆಲಸದವ, ಅವಳು ಕಾಂಟ್ರಾಕ್ಟರ್ ಮಗಳು. ಕೆಲಸ ಮಾಡೋ ಜಾಗದಲ್ಲಿ ಲವ್ ಶುರುವಾಗುತ್ತೆ. ಆಂಧ್ರ ಸಿನಿಮಾವನ್ನೇ ನಾಚಿಸುತ್ತೆ ಈ Love Story. ಕಾರಣ, ಆತ ಗಾರೆ ಕೆಲಸದಾತ, ಅವಳು ಕಾಂಟ್ರಾಕ್ಟರ್ ಮಗಳು. ಕೆಲಸ ಮಾಡುವಂತಹ ಜಾಗದಲ್ಲೇ ಇಬ್ರಿಗೂ ಲವ್ ಶುರುವಾಗುತ್ತೆ. ಅಪ್ಪನಿಗೆ ವಿಷಯ ತಿಳಿದು ಮಗಳಿಗೆ ಬೇರೆ ಮದುವೆ ಮಾಡ್ತಾರೆ. ಮದುವೆ ಆದ ಹದಿನೈದು ದಿನಕ್ಕೇನೆ ಪ್ರೇಮಿ ಜೊತೆ ಜೂಟ್. ಆಂಧ್ರದಲ್ಲಿ ಅರಳಿದ ಪ್ರೀತಿಗೆ ಕರ್ನಾಟಕದಲ್ಲಿ ಆಸರೆ ಸಿಕ್ಕಿದೆ. ಆಂಧ್ರ ಸಿನಿಮಾ ಮೀರಿಸುವಂತಹ Love Story ಇದು. ಅಪ್ಪನಿಗೆ ವಿಷಯ ತಿಳಿದು ಮಗಳಿಗೆ ಬೇರೆ ಮದುವೆಯನ್ನ ಮಾಡ್ತಾರೆ. ಆದರೆ ಮದುವೆ ಆಗ್ತಾಳೆ ಆಕೆ. ಮದುವೆ ಆಗಿ ಹದಿನೈದೇ ದಿನ ತದನಂತರ ಪ್ರೇಮಿ ಜೊತೆ ಓಡ್ ಹೋಗ್ತಾಳೆ. ಆಂಧ್ರದಲ್ಲಿ ಅರಳಿದ ಪ್ರೀತಿಗೆ ಕರ್ನಾಟಕದಲ್ಲಿ ಆಸರೆ ಸಿಗುವಂಥದ್ದು.
ನಾವು ಬೆಂಗಳೂರಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ವಿ ಸರ್. ಇವಾಗ ನಾನು ಪ್ರೀತಿಸಿರೋ ಹುಡುಗಿ ಬಂದ್ಬಿಟ್ಟು ಬೆಂಗಳೂರಲ್ಲಿ ಅವರು ಕೆಲಸ ಮಾಡಿಸೋರು ಕಾಂಟ್ರಾಕ್ಟ್ರು. ನಾವು ಅವ್ರ ಹತ್ರ ಕೆಲ್ಸಕ್ಕೆ ಹೋಗಿದ್ವಿ ಮೂರು ವರ್ಷದಿಂದ. ಮೂರು ವರ್ಷದಿಂದ ನಾವಿಬ್ಬರು ಪ್ರೀತಿಸ್ತಾ ಇದ್ವಿ. ಅದರಲ್ಲಿ ಒಂದೂವರೆ ವರ್ಷದಿಂದ ನಾನು ಅವಳಿಗೆ ಒಂದು ತಾಳಿ ಕಟ್ಟಿದ್ದೆ ಸರ್. ಅವ್ರ ಮನೆಯವ್ರಿಗೆ ಗೊತ್ತಿದ್ದಿಲ್ಲ ಅದು ನಾನು ತಾಳಿ ಕಟ್ಟಿರೋದು. ಆಮೇಲೆ ಅವರು ಡೌಟ್ ಬಂದ್ಬಿಟ್ಟು ಏಕಾಏಕಿ ಆ ಹುಡುಗಿನ ಕರ್ಕೊಂಡೋಗಿ ಆಂಧ್ರಕ್ಕೆ, ಆ ಹುಡುಗಿದು ಬಂದ್ಬಿಟ್ಟು ಆಂಧ್ರ ಆಂಧ್ರ ಸ್ಟೇಟು, ಅದು ಪಲ್ನಾಡು ಡಿಸ್ಟಿಕ್ಕು, ಅದು ಕರ್ಲಕುಂಟ ಅಂತ ಊರು ಬಂದ್ಬಿಟ್ಟು ಅವ್ರದ್ದು. ಸೊ ಆ ಹುಡುಗಿನ ಊರಿಗೆ ಕರ್ಕೊಂಡೋಗಿ ಅವಳಿಗೆ ಇಷ್ಟ ಇಲ್ದಾರ ಮದುವೆ ಮಾಡಿದ್ದಾರೆ ಬಲವಂತವಾಗಿ ಮಾಡಿ. ಅದಾದಮೇಲೆ ಆ ಹುಡುಗಿಗೆ ಫೋನು ಕೊಟ್ಟಿಲ್ಲ, ಏನೂ ಗೊತ್ತಿಲ್ಲ. ನನಗೂ ಆ ಹುಡುಗಿ ಮದುವೆ ಆಗಿರೋ ವಿಷಯನೂ ಗೊತ್ತಿಲ್ಲ ಸರ್. ಅದಾದಮೇಲೆ ಅವ್ರ ಗಂಡನ ಮನೆಗೆ ಹೋದ್ಮೇಲೆ ಇಲ್ಲಿಗೆ ಒಂದು ಇಪ್ಪತ್ತು ದಿನದಿಂದನೇ ಮದುವೆ ಮದುವೆ ಆಗಿದೆ. ಇವಾಗ ಅವಳು ಒಂದು ಏಳು ದಿನದಿಂದ ನನಗೆ ಫೋನ್ ಮಾಡಿದ್ಲು, ನನಗೆ ಈ ಥರ ಮದುವೆ ಮಾಡಿದ್ದಾರೆ, ನನ್ನ ಗಂಡನ ಮನೆ ಕಳಿಸಿದ್ದಾರೆ, ನನಗೆ ಇಲ್ಲಿ ಇರೋಕ್ಕೆ ಇಷ್ಟ ಇಲ್ಲ, ನಾನು ಸೂಸೈಡ್ ಮಾಡ್ಕೊಂಡ್ಬಿಡ್ತೀನಿ, ನೀನು ಬರಲಿಲ್ಲ ಅಂತ ಅಂದಿದ್ದಕ್ಕೆ ಅವಳಾಗೆ ನನ್ನ ಹತ್ರ ಬಂದ್ಲು. ನಾನು ಕರ್ಕೊಂಡು ಬೆಂಗಳೂರಿಗೆ ಬಂದೆ. ಬಂದಾದ್ಮೇಲೆ ಇವಾಗ ಅವ್ರ ಮನೆಯವರು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್ ಆಂಧ್ರ ಆಂಧ್ರ ಸ್ಟೇಟಲ್ಲಿ. ಸೊ ಇವಾಗ ಅವರು ನಮ್ಮನ್ನು ಹುಡುಕ್ತಾ ಇದ್ದಾರೆ. ಅವ್ರ ಮನೆಯವ್ರು ಬಂದ್ಬಿಟ್ಟು ನಾಲ್ಕೈದು ಕಾರ್ಗಳು ಹಾಕೊಂಡು ನಮ್ಮ ಊರ ಕಡೆ ಸುತ್ತಮುತ್ತ ಓಡಾಡ್ತಾ ಇದ್ದಾರೆ ಸರ್. ನಮ್ದು ಇಲ್ಲಿ ಕುಷ್ಟಗಿ ಹತ್ರ ಸರ್, ಕುಷ್ಟಗಿ ತಾಲೂಕು ಪುರ ಸಂಗನಾಳ್ ಅಂತೇಳಿ. ನಮ್ಮ ಅಪ್ಪ.
Venkatesh Tirupatemma cinema love story. ಬೆಂಗಳೂರಿನಲ್ಲಿ ಗಾರೆ ಕೆಲಸಕ್ಕೆ ಬಂದಿದ್ದಂತಹ ವೆಂಕಟೇಶ್ ಲೇಬರ್ ಕಾಂಟ್ರಾಕ್ಟರ್ ಮಗಳು ತಿರುಪತೆಮ್ಮ. ಕೆಲಸಕ್ಕೆ ಹೋದಾಗ ಕಾಂಟ್ರಾಕ್ಟರ್ ಮಗಳ ಜೊತೆ ಪ್ರೀತಿ ಬೆಳೆಯತ್ತೆ. ಮೂರು ವರ್ಷದಿಂದ ಪ್ರೀತಿಸ್ತಾ ಇದ್ದಂತಹ ಜೋಡಿ. ಮಗಳ ಪ್ರೀತಿ ವಿಷಯ ತಿಳಿದು ಸಿಟ್ಟಿಗೇಳುವಂತಹ ತಂದೆ ಆಂಧ್ರದ ಹುಡುಗನಿಗೆ ಮಗಳನ್ನ ಕೊಟ್ಟು ಮದುವೆ ಮಾಡ್ತಾರೆ. ಗಂಡನನ್ನ ಬಿಟ್ಟು ಪ್ರೇಮಿಯ ಜೊತೆ ತಿರುಪತೆಮ್ಮ ಓಡಿ ಬಂದಿದ್ದಾರೆ. ಈ ಜೋಡಿಗಾಗಿ ತಿರುಪತೆಮ್ಮ ಪೋಷಕರು ಹುಡುಕಾಟವನ್ನ ನಡೆಸಿದ್ದಾರೆ.
నేను అతను త్రీ ఇయర్స్ నుంచి లవ్ చేసుకున్నాం. మాకు మధ్యలో మేము పెళ్లి చేసుకున్నాం. కానీ అది వాళ్ళు మా వాళ్ళు తెలుసుకొని నన్ను బలవంతంగా మా ఊరు తీసుకెళ్ళి వేరే పెళ్లి చేసేసారు. నేను తనకి కాల్ చేసి నేనే రమ్మని చెప్పి నేను వచ్చేసాను. కానీ వాళ్ళు మమ్మల్ని బ్లాక్మెయిల్ చేస్తున్నారు, చంపేస్తారని చెప్పేసి. బయటకు వెళ్తే మమ్మల్ని చంపేస్తారు, మాకు నమ్మకం లేదు. మాకు పెళ్ళి ఇక్కడే రిజిస్టర్ మ్యారేజ్ అయ్యి.
ಇದು Asianet news network ಪ್ರಸ್ತುತಿ.